ರಾಜ್ಯ ಸರ್ಕಾರ ಸಡನ್ನಾಗಿ 3 ರೂಪಾಯಿ ಡೀಸೆಲ್, 3 ರೂಪಾಯಿ ಪೆಟ್ರೋಲ್ ರೇಟನ್ನು ಜಾಸ್ತಿ ಮಾಡೋ ಕ್ರಮ ಕೈಗೊಂಡಿದ್ದಾರೆ. ಕ್ರಮ ಕೈಗೊಂಡಿದ್ದಕ್ಕೆ ಏನಾಗೈತಪ್ಪ ಅಂತಂದ್ರೆ, ಈ ಎಕ್ಸ್ಪೆಷಲಿ ಈ ಮಳೆ ರೈತರ ಬಿತ್ತಿಗೆ ಟೈಮ್ನಲ್ಲೇ ಇವರು ಈ ಒಂದು ಸ್ಟೆಪ್ಪನ್ನು ತಗೊಂಡಿದ್ದು ಭಾಳ ಅನ್ಯಾಯ.
ಇಂಧನ ಬೆಲೆ ಏರಿಕೆ ಖಂಡಿಸಿ ಜೆಡಿಎಸ್ನ ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ದೇವಪ್ಪ ಮಲ್ಲಸಮುದ್ರ ಆಕ್ರೋಶ. ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ಮುಂದಿಟ್ಟುಕೊಂಡು ಜನಸಾಮಾನ್ಯರ ಮೇಲೆ, ರೈತರ ಮೇಲೆ ಹೊರೆ ಹಾಕುತ್ತಿದ್ದಾರೆ. ಇದನ್ನು ನಾನು ಬಲವಾಗಿ ಖಂಡಿಸುತ್ತೇನೆ ಎಂದು ಜೆಡಿಎಸ್ ಯುವ ಘಟಕ ಜಿಲ್ಲಾಧ್ಯಕ್ಷ ದೇವಪ್ಪ ಮಲ್ಲಸಮುದ್ರ ಹೇಳಿದರು. ರವಿವಾರ ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಪೆಟ್ರೋಲ್ನಲ್ಲಿ 3.5 ರೂಪಾಯಿ ಹಾಗೂ ಡೀಸೆಲ್ನಲ್ಲಿ 3 ರೂಪಾಯಿ ಬೆಲೆ ಏರಿಸಿದ್ದನ್ನು ಖಂಡಿಸಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹರಿಹಾಯ್ದರು. ಲೋಕಸಭಾ ಚುನಾವಣೆ ನಂತರ ಶಕ್ತಿ ಯೋಜನೆ ಹೊರತುಪಡಿಸಿ ಉಳಿದ 4 ಗ್ಯಾರಂಟಿ ಯೋಜನೆಗಳು ಸ್ಥಗಿತವಾಗಿವೆ. ಹಾಗಾದರೆ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಗಗನಕ್ಕೇರಿಸಿ ಎಲ್ಲ ಯೋಜನೆಗಳನ್ನು ಸ್ಥಗಿತಗೊಳಿಸಿ ಸಾರ್ವಜನಿಕರ ದುಡ್ಡನ್ನು ಕೊಳ್ಳೆ ಹೊಡೆಯುವುದರ ಮೂಲಕ ರಾಜ್ಯದ ಜನರನ್ನ ಹಗಲು ದರೋಡೆ ಮಾಡುತ್ತಿದ್ದಾರೆ ಎಂದರು. ಗ್ಯಾರಂಟಿ ಯೋಜನೆಯನ್ನ ನಂಬಿಕೊಂಡ ರಾಜ್ಯದ ಮಹಿಳೆಯರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹಿಡಿಶಾಪ ಹಾಕುತ್ತಿದ್ದಾರೆ. ಯೋಜನೆಯನ್ನ ಸ್ಥಗಿತಗೊಳಿಸಿದರೆ ನಿಲ್ಲಿಸಿದ್ದೇವೆ ಎಂದು ಖಚಿತವಾಗಿ ಹೇಳಿ ಮಹಿಳೆಯರನ್ನ ದಿನವಿಡೀ ಕೆಲಸ ಕಾರ್ಯ ಬಿಟ್ಟು ಬ್ಯಾಂಕಿಗೆ ಅಲಿಯುವುದನ್ನು ತಪ್ಪಿಸಿ ಎಂದು ಗರಮಾದರು. ಕುಮಾರಸ್ವಾಮಿ ಮುಖ್ಯಮಂತ್ರಿಗಳಾಗಿದ್ದಾಗ ಸಾವಿರಾರು ಕೋಟಿ ರೂಪಾಯಿ ರೈತರ ಸಾಲವನ್ನು ಮನ್ನಾ ಮಾಡಿದ್ದಾರೆ. ಅಲ್ಲದೆ ರಾಜ್ಯದ ಜನತೆಗೆ ಹೊರೆಯಾಗುವಂತ ಯಾವುದೇ ಕೆಲಸವನ್ನ ಮಾಡಿಲ್ಲ. ಆದರೆ ಕಾಂಗ್ರೆಸ್ ಸರ್ಕಾರ ರಾಜ್ಯದ ಜನತೆಗೆ, ರೈತರಿಗೆ ಮಾರಕವಾಗಿದ್ದು, ಪ್ರಸ್ತುತ ಮಳೆಗಾಲ ಆಗಿದ್ದರಿಂದ ಇಂಧನ ಬೆಲೆ ಏರಿಕೆ ರಾಜ್ಯದ ರೈತರ ಮೇಲೆ ತುಂಬಾ ಪರಿಣಾಮ ಬೀರಿದ್ದು, ತಕ್ಷಣವೇ ಇಂಧನ ಬೆಲೆ ಇಳಿಕೆ ಮಾಡಿ ನಿಮ್ಮ ತನವನ್ನು ಉಳಿಸಿಕೊಳ್ಳಿ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿ ಮಾಡಿದರು.
ಜಾಸ್ತಿ ಮಾಡಿರ್ತಕ್ಕಂಥ ಈ ಡೀಸೆಲ್ ಪೆಟ್ರೋಲ್ ಪ್ರೈಸ್ ಐತಲ್ಲ, ಇದನ್ನು ಗ್ಯಾರಂಟಿಗೆ ಕರೆಕ್ಟಾಗಿ ಬಳಕೆನೂ ಮಾಡ್ತಾ ಇಲ್ಲ. ಯಾಕಂದ್ರೆ ಬಳಕೆ ಆಗೋದ್ರಿಂದನೇ ಈ ಗ್ಯಾರಂಟಿ ಯಾವ ನಡೀತಾ ಇಲ್ಲ. ಈಗ ಯಾವುದು ಒಂದು ಗ್ಯಾರಂಟಿನೂ ನಡೀತಾ ಇಲ್ಲ. 3 ತಿಂಗಳಿಂದ ಈಚೆಗೆ ಒಂದು ಗ್ಯಾರಂಟಿನೂ ನೀವು ಪ್ರತಿಯೊಂದು ಹಳ್ಳಿ ಮತ್ತು ಇದು ಟೌನಲ್ಲಿ ಹೋಗಿ ಕೇಳಿದರೆ, ಇಲ್ಲ ನಮ್ಗೆ ಬಂದೇ ಇಲ್ಲ ಅಣ್ಣ, ಬಂದೇ ಇಲ್ಲ ಅಣ್ಣ ಅನ್ನೋ ಒಂದು ವಾತಾವರಣ ಸೃಷ್ಟಿಯಾಗೈತಿ. ಎಲ್ಲಿ ಕೊಡ್ತಾ ಇದ್ದಾರೆ ಇವರು? ಸುಮ್ಮನೆ ಗ್ಯಾರಂಟಿ ಹೆಸರಿನ ಮ್ಯಾಗ ದರೋಡೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ HD ಕುಮಾರಣ್ಣವರು ಮುಖ್ಯಮಂತ್ರಿ ಇದ್ದರು. ಮುಖ್ಯಮಂತ್ರಿ ಇದ್ದಾಗ ಬಹುತೇಕ 52,000 ಕೋಟಿಯಷ್ಟು ರೈತರ ಸಾಲ ಮನ್ನಾ ಮಾಡಿದರು. ದಿಟ್ಟ ನಿಲುವು ತಗೊಂಡು ಮನ್ನಾ ಮಾಡಿದಾಗ ಇಂಥ ಸಾರ್ವಜನಿಕರಿಗೆ ಹೊರೆ ಆಗದಂಥ ಯಾವುದೇ ಒಂದು ಸ್ಟೆಪ್ಪಿಗೂ ಕೂಡ ಅವರು ಕೈ ಹಾಕಿದ್ದಿಲ್ಲ. ಈ ಡೀಸೆಲ್ ರೇಟ್, ಪೆಟ್ರೋಲ್ ರೇಟ್ ಮತ್ತು ಯಾವುದೇ ಆಯಿತು ಸಾರ್ವಜನಿಕ ದಿನವಸ್ತುಗಳ ಬಳಕೆ ಮೇಲೆ ಅವರು ಯಾವ ಪರಿಣಾಮನೂ ಬೀರದೇ ಹಣ ವಂಚಿ ಆ ಕೆಲಸವನ್ನು ದಿಟ್ಟ ನಿರ್ಧಾರವನ್ನು ಮಾಡಿದರು. ಯಾವುದೇ ಒಂದು ಡೀಸೆಲ್ ಆಯಿತು, ಪೆಟ್ರೋಲ್ ಆಯಿತು, ಈ ಥರ ಭಾರ ಹಾಕದೆ, ಯಾರ ಹೊಟ್ಟೆಯ ಮೇಲೂ ಬರೆ ಎಳೆಯದೆ ಈ ಥರ ಒಂದು ಅಪೇಕ್ಷೆ ಪಡದೆ ಕೆಲಸವನ್ನು ಮುನ್ನುಗ್ಗಿತ್ತು. ಈ ಸರ್ಕಾರ ಹೆಂಗೈತಪ್ಪ ಅಂದ್ರೆ, ಹೊಟ್ಟೆ ಮೇಲೆ ಮುಂದೆ ಹೊಡಿತಾರೆ, ಹಿಂದೆ ಬೆನ್ನ ಮೇಲೆ ಬರಿ ಹಾಕ್ತಾರೆ. ಒಂದು ಕಣ್ಣಿಗೆ ಬೆಣ್ಣ, ಒಂದು ಕಣ್ಣಿಗೆ ಸುಣ್ಣ ಹಚ್ಕಂತ ನಡೆಸ್ಯಾರ. ಕಣ್ಣ ಮುಚ್ಚಾಲೆ ಆಟವನ್ನು ಈ ಸರ್ಕಾರ ನಡೆಸೈತಿ. ದೃಷ್ಟಿಗಾಗಲಿ ಅಥವಾ ರೈತರಿಗಾಗಲಿ ಮತ್ತು ಜನಸಾಮಾನ್ಯರ ಒಳ್ಳೆಯತಕ್ಕಾಗಲಿ ಈ ಸರ್ಕಾರ ತಗೊಂಡಿರ್ತಕ್ಕಂಥ ನಿಲುವನ್ನು ತಕ್ಷಣ ಕೈ ಬಿಡಬೇಕೆಂದು ನಾವು ಆಗ್ರಹ ಮಾಡುತ್ತೇವೆ.
ಇನ್ನು ಮುಂದಾದರೂ ರಾಜ್ಯ ಸರ್ಕಾರ ಸಾರ್ವಜನಿಕರಿಗೆ ಒಳಿತನ್ನು ಮಾಡಲಿ ಎಂಬುದೇ ನಮ್ಮ ಪಬ್ಲಿಕ್ ವಾಯ್ಸ್ನ ಆಶಯ.